ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗಾಂಜಾ ಮಾರ್ತಾ ಇದ್ದ ವ್ಯಕ್ತಿ ಜೊತೆಗೆ ವಿದ್ಯಾರ್ಥಿಗಳು ಸೇವನೆ. ಗಾಂಜಾ ಸೇವನೆ ಮಾಡ್ತಾ ಇದ್ದ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳನ್ನ ಬಂಧಿಸಲಾಗಿದೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದ ಬಳಿ ಬಂಧಿಸಲಾಗಿದೆ. ಇಪ್ಪತ್ತೊಂದು ವರ್ಷದ ಬಸನಗೌಡ, ಇಪ್ಪತ್ತು ವರ್ಷದ ಕಿರಣ್ ಕುಮಾರ್ ಬಂಧಿತರು. ಗಂಗಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮದ ವಿದ್ಯಾರ್ಥಿಗಳು ವೈದ್ಯಕೀಯ ಪರೀಕ್ಷೆ ವೇಳೆ ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದೆ. ಹನುಮನಗೌಡ ಎಂಬಾತನಿಂದ ಗಾಂಜಾ ಮಾರಾಟ ಮಾಡಿದಂತ ಆರೋಪ. ತೊಂಡಿಹಾಳ ಗ್ರಾಮದ ಹನುಮಗೌಡನನ್ನ ಬಂಧಿಸಿದ್ದಾರೆ ಪೊಲೀಸರು. ಆರೋಪಿ ಹನುಮಗೌಡನಿಂದ ಇನ್ನೂರ ಐವತ್ತೆಂಟು ಗ್ರಾಂ ಗಾಂಜಾ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಜಮೀನಿನಲ್ಲಿ ಇಟ್ಟು ವಿದ್ಯಾರ್ಥಿಗಳಿಗೆ ಮಾರ್ತಾ ಇದ್ದ ಹನುಮಗೌಡ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತು. ನೋಡಿ, ಗಂಗಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮದ ವಿದ್ಯಾರ್ಥಿಗಳು ಗಾಂಜಾ ಮಾರ್ತಿದ್ದ ವ್ಯಕ್ತಿ ಜೊತೆಗೆ ವಿದ್ಯಾರ್ಥಿಗಳು ಸೇವನೆ ಮಾಡ್ತಾ ಇದ್ರು. ಗಾಂಜಾ ಸೇವನೆ ಮಾಡ್ತಾ ಇದ್ರು ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು. ಅವರನ್ನ ಇದೀಗ ಬಂಧಿಸಲಾಗಿದೆ. ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಸಿಗ್ಲಿ ಅಂತ ಪೇರೆಂಟ್ಸ್ ಬೇರೆ ಬೇರೆಗೆ ಕಳಿಸಿರ್ತಾರೆ, ಹಾಸ್ಟೆಲ್ಗಳಲ್ಲಿ ಇರಿಸಿರ್ತಾರೆ. ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೆಲ್ಸಕ್ಕೆ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮನ್ನು ನೋಡ್ಕೊಂಡ್ಲಿ, ಅವ್ರ ಭವಿಷ್ಯ ಅವ್ರು ರೂಪಿಸ್ಕೊಳ್ಳಿ ಅಂತ. ಇವ್ರು ಏನು ಮಾಡ್ತಿದ್ದಾರೆ ಅಂತ ಅಂದರೆ ಹೇಳ್ಕೊಳ್ಳೋಕ್ಕೆ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು. ಈ ಗಾಂಜಾ ಸೇವನೆಯಿಂದ ಏನಾಗುತ್ತೆ ಏನು ಎತ್ತ ಅನ್ನೋದ್ರ ಅರಿವು ತುಂಬ ಚೆನ್ನಾಗೇ ಇದ್ರೂ ಕೂಡ, ಜೊತೆಗೆ ಇದು ಕಾನೂನು ಬಾಹಿರ ಅಂತ ಅರಿವಿದ್ರೂ ಕೂಡ ಅದೇ ಕೆಲಸವನ್ನು ಮಾಡ್ತಾ ಇದ್ರು. ಗಾಂಜಾ ಮಾರಾಟ ಮಾಡ್ತಾ ಇದ್ದವನನ್ನು, ಸೇವಿಸ್ತಾ ಇದ್ದವರನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಆರೋಪಿ ಹನುಮಗೌಡನಿಂದ ಇನ್ನೂರ ಐವತ್ತೆಂಟು ಗ್ರಾಂ ಗಾಂಜಾವನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಜೇಬಿನಲ್ಲಿ ಜಮೀನಿನಲ್ಲಿ ಇಟ್ಟು ವಿದ್ಯಾರ್ಥಿಗಳಿಗೆ ಮಾರ್ತಾ ಇದ್ದ ಹನುಮಗೌಡ, ಈ ಗಾಂಜಾ ಮಾರ್ತಿದ್ದ ವ್ಯಕ್ತಿಗಳ ಜೊತೆಗೆ ಈ ವಿದ್ಯಾರ್ಥಿಗಳು ಕೂಡ ಇರ್ತಿದ್ರು. ಸೊ ಅವರಿಗೆ ಎಲ್ಲಿಂದ ಗಾಂಜಾ ಸಿಗ್ತಾ ಇತ್ತು, ಸಪ್ಲೈ ಹೇಗಾಗ್ತಾ ಇತ್ತು, ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗತ್ತೆ.